ಶಾಸಕರಾದ ಬಂಗಾರಪೇಟೆ ನಾರಾಯಣಸ್ವಾಮಿರವರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಈ ಭಾಗದ ಜನಪ್ರಿಯ ಶಾಸಕರಾದ ರಾಜು ಶೆಟ್ಟರವರ, ನಮ್ಮ ಇಲಾಖೆಯ ಮಾನ್ಯ ಕಾರ್ಯದರ್ಶಿಗಳಾದ ದೀಪಾ ಚೋಳನ್ರವರ, ಮತ್ತು ಕೆ ಯು ಡಿ ಎಫ್ ಸಿಯ ಎಮ್ ಡಿ ಕೋವಿತಾರವರೇ, ಚೀಫ್ ಇಂಜಿನಿಯರ್ ಅವರೇ, ಇದಕ್ಕೆಲ್ಲ ಮುಖ್ಯವಾಗಿ ಮಹಾನಗರ ಪಾಲಿಕೆಯ ಮೇಯರ್ ಹಾಗೂ ಉಪಮೇಯರ್ ಅವರೇ ಹಾಗೂ ಎಲ್ಲ ಜನಪ್ರತಿನಿಧಿಗಳ, ಪತ್ರಿಕಾ ಎಲ್ಲ ಮಾಧ್ಯಮದ ಮಿತ್ರರೇ, ಭಾಳಷ್ಟು ವರ್ಷಗಳಿಂದ ಈ ಭಾಗದ ಸುಮಾರು ಆರುನೂರು ಮನೆಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಇತ್ತು. ಮಹಾನಗರ ಪಾಲಿಕೆ ಬೆಳಗಾವಿ ಮತ್ತು ಕೆ ಯು ಡಿ ಎಫ್ ಸಿಯ ಇಲಾಖೆಯ ಅಧಿಕಾರಿಗಳು, ನಮ್ಮ ಶಾಸಕರಾದ ರಾಜುರವರ ಒಂದು ಸತತ ಪ್ರಯತ್ನದಿಂದ ಇವತ್ತು ಈ ಭಾಗಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಸುಮಾರು ಹನ್ನೊಂದು ಪಾಯಿಂಟ್ ಏಳು ಆರು ಕಿಲೋಮೀಟರ್ ದೂರದ ಮನೆ ಮನೆಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತು ಅದರದ್ದೊಂದು ಯಾವ ಥರ ನೀರು ಬರ್ತದೆ, ಎಲ್ಲಿಂದ ಬರ್ತದೆ, ಮತ್ತು ಮೇನ್ ಲೈನಿಂದ ಮಾತ್ರ, ಕೆರೆಯಿಂದ ಮಾತ್ರ ಇಲ್ಲಿ ಟ್ಯಾಂಕಿಗೆ ಪಂಪ್ ಆಗುವಂಥದ್ದು, ಮತ್ತು ಇಲ್ಲಿಂದ ಎಲೆಕ್ಟ್ರಿಸಿಟಿ ಬೇಕಾಗಿಲ್ಲ. ಇಳಿಜಾರು ಇರೋದ್ರಿಂದ ಈಸಿಯಾಗಿ ಎಲ್ಲ ಮನೆಗಳಿಗೆ ಹೋಗ್ತದೆ. ಮತ್ತು ಯಾವ ಥರ ಮನುಷ್ಯನಿಗೆ ಒಳಗಡೆ ಗಂಟಲ ಮುಖಾಂತರ ಪೈಪ್ ಹಾಕಿ ಎಂಡೋಸ್ಕೋಪಿ ಮಾಡ್ತಾರೆ, ಅದೇ ಥರ ಲೇಟೆಸ್ಟ್ ಟೆಕ್ನಾಲಜಿ ಈ ಎಂಡೋಸ್ಕೋಪಿ ಮಾಡುವಂಥ ವ್ಯವಸ್ಥೆಯನ್ನು ಸಹ ಇಲ್ಲಿ ಇಟ್ಟಿದ್ದಾರೆ. ನನಗೆ ನೋಡಿ ಭಾಳ ಸಂತೋಷ ಆಯಿತು. ಎಲ್ಲಿ ನೀರಿನ ಲೀಕೇಜ್ ಇರ್ತದೆ ಮತ್ತು ಗುಣಮಟ್ಟ ಯಾವ ಥರ ಕಾಪಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಹೊಸ ತಂತ್ರಜ್ಞಾನವನ್ನು ಈ ಒಂದು ನೀರಿನ ವ್ಯವಸ್ಥೆಗೆ ಅಳವಡಿಸ್ಕೊಂಡಿದ್ದಾರೆ. ನಿಮ್ಮ ಶಾಸಕರಾದ ರಾಜು ಸೇಠ್ ಅವರು ಬಹಳ ಅತ್ಯುತ್ತಮವಾದ ಕೆಲಸಗಳನ್ನು ಇವತ್ತು ಮಾಡ್ತಾ ಇದ್ದಾರೆ. ಸುಮಾರು ಇನ್ನೂರು ಕೋಟಿ ರೂಪಾಯಿಗಳನ್ನು ನಮ್ಮ ಇಲಾಖೆಯಿಂದ ರಸ್ತೆಗಳಿಗೆ, ಚರಂಡಿಗಳಿಗೆ ತೊಗೊಂಬಂದಿದ್ದಾರೆ. ಅದನ್ನು ಸಹ ಪೂಜೆ ಈ ವಾರ ಮಾಡೋದು, ಅದು ಯಾವಾಗ ನೆಕ್ಸ್ಟ್ ಈ ರೋಡ್ ಸಹ ತಗೊಂಡಿದ್ದಾರೆ. ಸುಮಾರು ಇನ್ನೂರು ಕೋಟಿ ರೂಪಾಯಿ ಬೆಳಗಾವಿಯ ಮಹಾನಗರ ಪಾಲಿಕೆಗೆ ನನ್ನ ಇಲಾಖೆಯಿಂದ ಕೊಟ್ಟಿರುವಂಥದ್ದು. ಮತ್ತು ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿಗಳಿಗೂ ಹೆಚ್ಚಿನ ಅನುದಾನವನ್ನು ನನ್ನ ಇಲಾಖೆಯಿಂದನೇ ಕುಡಿಯುವ ನೀರಿಗೆ ಮತ್ತು ಅಂಡರ್ಗ್ರೌಂಡ್ ಡ್ರೈನೇಜ್ ಸಹ ಇದೆ ಅದರಲ್ಲಿ ಎರಡೂ ಸಮಸ್ಯೆಗಳಿಗೆ ಪರಿಹಾರ ಮಾಡಲಿಕ್ಕೆ ಕರ್ನಾಟಕ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಹಾಗೂ ಕೆ ಯು ಡಿ ಎಫ್ C ಎರಡೂ ನನ್ನ ಇಲಾಖೆಗಳಿಂದ ಇವತ್ತು ಮಾಡ್ತಾ ಇದ್ದಾರೆ. ನಮ್ಮ ಅಧ್ಯಕ್ಷರಾದ ನಾರಾಯಣ ಸ್ವಾಮಿ ಅವರು ನನಗಿಂತ ಹಿರಿಯರು, ರಾಜಕೀಯದಲ್ಲಿ ಸಹ ಹಿರಿಯರು, ವಯಸ್ಸಲ್ಲಿ ಸಹ ಹಿರಿಯರು. ಅವರು ಸಹ ಇವತ್ತು ಕೆ ಯು ಡಿ ಎಫ್ ಸಿಯನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಬರೀ ಬೆಳಗಾಂ ನಗರ ಅಲ್ಲ, ಇಡೀ ಬೆಳಗಾಂ ಜಿಲ್ಲೆಯ ಎಲ್ಲ ಜಾಗಗಳಿಗೂ ಕುಡಿಯುವ ನೀರಿನ ಸಮಸ್ಯೆ ಮತ್ತು ಒಳಚರಂಡಿ ವ್ಯವಸ್ಥೆಯನ್ನು ಸರಿಯಾದ ರೀತಿಯಲ್ಲಿ ಕಲ್ಪಿಸುವುದೇ ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನಮ್ಮ ಮುಖ್ಯ ಧ್ಯೇಯ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನನಗೆ, ನಾರಾಯಣ ಸ್ವಾಮಿ ಅವರಿಗೆ, ರಾಜು ಸೇಠ್ ಅವರಿಗೆ ಅವರು ಕೊಟ್ಟಿರುವಂತಹ ಸೂಚನೆ ಇಷ್ಟೇನೆ. ಯಾರು ಶ್ರೀಮಂತರಿದ್ದಾರೆ ಅವರು ಸಮಸ್ಯೆ ಹೇಗಾದರೂ ಪರಿಹಾರ ಮಾಡ್ಕೋತಾರೆ. ಆದರೆ ಈ ಸಮಾಜದಲ್ಲಿ ಮಧ್ಯಮ ವರ್ಗದವರು, ಕೆಳಮಧ್ಯಮ ವರ್ಗದವರು ಯಾರ್ಯಾರು ಇರ್ತಾರೆ ಅವ್ರಿಗೆ ನಮ್ಮ ಪ್ರಥಮ ಆದ್ಯತೆಯನ್ನು ಕೊಡಬೇಕು, ಕುಡಿಯೋ ನೀರು ಯು ಜಿ ಡಿ ಮಾಡಲಿಕ್ಕೆ. ಆ ಕೆಲಸವನ್ನು ನಾವೆಲ್ಲರೂ ಜನಪ್ರತಿನಿಧಿಗಳು ಮಾಡ್ತಾ ಇದ್ದೀರಿ. ನನ್ನ ಇಲಾಖೆಯಿಂದ ಇಂಥ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ವಿ. ಸುಮಾರು ಒಂದು ವರ್ಷದಲ್ಲೇ ನಮ್ಮ ಕರ್ನಾಟಕ ರಾಜ್ಯ ನೀರು ಸರಬರಾಜು ಮಂಡಳಿಯಿಂದ ಸುಮಾರು ಒಂಬತ್ತುವರೆ ಸಾವಿರ ಕೋಟಿ ರೂಪಾಯಿಗಳು, ಕೆ ಯು ಡಿ ಎಫ್ ಸಿಯಿಂದ ಒಂದು ನಾಲ್ಕು ಸಾವಿರ ಕೋಟಿನ. ಎಷ್ಟಪ್ಪ ಚೀಫ್ ಇಂಜಿನಿಯರು? ಹಾಂ, ನಾಲ್ಕು ಸಾವಿರ ಕೋಟಿ, ಸುಮಾರು ಹದಿಮೂರು ಸಾವಿರದ ಐನೂರು ಕೋಟಿ ರೂಪಾಯಿಗಳನ್ನು ನನ್ನ ಇಲಾಖೆಯಿಂದ ಮಾತ್ರ ಕುಡಿಯುವ ನೀರಿಗೆ ಮತ್ತು ಒಳಚರಂಡಿ ವ್ಯವಸ್ಥೆಗೆ ಇಡೀ ರಾಜ್ಯದಲ್ಲಿ ಕೊಟ್ಟಿರುವಂಥದ್ದು. ಈಗಾಗಲೇ ಟೆಂಡರ್ ಆಗಿದೆ, ಕೆಲಸಗಳು ಸಹ ಶುರುವಾಗಿದೆ. ಬೊಗಳೆ ಬಿಡುವಂಥ ಸರ್ಕಾರ ನಮ್ಮ ಸರ್ಕಾರ ಅಲ್ಲ. ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು ಯಾವತ್ತೂ ಪ್ರಗತಿ ಪರ ಇರ್ತಾರೆ. ಬೇರೆಯವ್ರು ಭಾಳಷ್ಟು ಜನ ಹೇಳ್ತಾರೆ ದುಡ್ಡಿಲ್ಲ ಅದು ಇದು ಅಂತ ಹೇಳಿ. ದುಡ್ಡಿಲ್ಲ ಅಂದರೆ ಬರೀ ಕುಡಿಯೋ ನೀರಿಗೆ ಒಳಚರಂಡಿ ಮಂಡಳಿಗೆ ಯಾರಾದರೂ ಹದಿಮೂರು ಸಾವಿರದ ಐನೂರು ಕೋಟಿ ಖರ್ಚು ಮಾಡೋಕ್ಕಾಗ್ತದಾ? ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಬೇಕಾಗ್ತದೆ. ಈ ಸಂದರ್ಭದಲ್ಲಿ ರಾಜಕಾರಣ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ಸಾರ್ವಜನಿಕರಿಗೆ, ಸಮಾಜದಲ್ಲಿ ಯಾರು ಕೆಳಸ್ತರದಲ್ಲಿರ್ತಾರೆ ಅವರಿಗೆ ಕುಡಿಯೋ ನೀರು ಮತ್ತು ಒಳಚರಂಡಿ, ರಸ್ತೆ, ನೀರು, ವಿದ್ಯುತ್ ಇಷ್ಟೇ ಪ್ರಮುಖ ಬೇಡಿಕೆಗಳು. ಈ ಎಲ್ಲ ಬೇಡಿಕೆಗಳನ್ನು ತೀರಿಸುವಂಥದ್ದೇ ನಮ್ಮ ಸರ್ಕಾರದ ಮುಖ್ಯ ಧ್ಯೇಯ ಆಗಿರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಒಂದು ಗಂಟೆಗಳ ಕಾಲ ತಡವಾಗಿ ಬಂದೀನಿ, ದಯವಿಟ್ಟು.